ಶರಣ ಶರಣಾರ್ಥಿಗಳು.
ಶಿವಪೂಜೆ ಸರ್,
ನಮ್ಮ ಕರ್ನಾಟಕದ
ಶಿವಪೂಜೆ ಸರ್. ಹಾಂ
ವಿವಿಧ ಜಿಲ್ಲೆಗಳಿಂದ ತಾವೆಲ್ಲ ನಮ್ಮ ಕಪ್ಪತ್ತಗುಡ್ಡದ ಪ್ರದೇಶವನ್ನು ನೋಡಲಿಕ್ಕೆ ಆಗಮಿಸಿರೋದು ಬಹಳ ನಮಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಬಹುಶಃ ಈ ರೀತಿಯಲ್ಲಿ ಆಸಕ್ತಿಯಿಂದ ತಾವೆಲ್ಲ ಬಂದಿರೋದು ನಮ್ಮ ಗುರುಗಳ ಮಾತಿನಲ್ಲಿ ಹೇಳ್ಬೇಕಂದ್ರೆ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ. ಅವ್ರು ಏನಾದರೂ ಸಂತೋಷ ಆದ್ರೆ ಹೇಳ್ತಿದ್ರು, ನನಗೆ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ ಅಂತ ಹೇಳಿ.
ಕರೆ ಮಾತಾಡ್ಬಿಡು ಅಂತ ಅಲ್ಲಿ ಮಾತಾಡ್ಬಿಡು ಅಂತ ಹೇಳಿ.
ಇವತ್ತು ಕಪ್ಪತ್ತಗುಡ್ಡದ ಪ್ರದೇಶ ಬಹಳ ಮಹತ್ವಪೂರ್ಣವಾಗಿರುವಂಥ ಒಂದು ಪ್ರದೇಶ ಇದೆ. ಈ ಭಾಗದ ಅಂದರೆ ವಿಶೇಷವಾಗಿ ಮಧ್ಯ ಕರ್ನಾಟಕದ ಜೀವನಾಡಿ ಅಂದರೆ ಕಪ್ಪತ್ತಗುಡ್ಡ. ಈ ಕಪ್ಪತ್ತಗುಡ್ಡದ ಒಂದು ಕಾರಣದಿಂದಾಗಿ ಈ ಭಾಗದಲ್ಲಿ ಮಳೆ ಬರ್ತಾ ಇರೋದು ಎಲ್ಲರಿಗೂ ತಿಳಿದಿರುವಂಥ ಸಂಗತಿ. ಒಂದು ವೇಳೆ ಇಲ್ಲಿ ಕಪ್ಪತ್ತಗುಡ್ಡ ಇರದೇ ಹೋಗಿದ್ರೆ ಈ ಭಾಗ ಬರಗಾಲದಿಂದ ತೊಳಲಾಡಬೇಕಾಗ್ತಿತ್ತು. ಇವತ್ತು ಈ ಕಪ್ಪತ್ತಗುಡ್ಡದ ಕಾರಣದಿಂದಾಗಿ ಈ ಭಾಗದಲ್ಲಿ ಕಾಲ ಕಾಲಕ್ಕೆ ಮಳೆ ಬರೋದು ನಮ್ಮ ಜಾನಪದರು ಕೂಡ ಅದನ್ನು ಗಮನಿಸಿರುವಂಥದ್ದು. ಕಪ್ಪತ್ತ ಮಳೆಯೇ ಕಾರು ಮಳೆಯೇ ಸುರಿಯೇ ಮಳೆಯೇ ಸುರಿಯೇ ಮಳೆ ಅಂಥೇಳಿ ಹಾಡಿ ಕಪ್ಪತ್ತಗುಡ್ಡವನ್ನು ನಿತ್ಯವೂ ಈ ಭಾಗದ ಗ್ರಾಮೀಣ ಜನತೆ ಸ್ಮರಿಸಿಕೊಳ್ತಾ ಇರೋದನ್ನು. ಹಾಗಾಗಿ ಈ ಭಾಗದ ಮಳೆಗೆ ಕಾರಣವಾಗಿರುವಂಥ ಕಪ್ಪತ್ತಗುಡ್ಡ ಪ್ರದೇಶ ಈ ಒಂದು ಮೋಡಗಳನ್ನು ನಿಲ್ಲಿಸಿ ಈ ಭಾಗದಲ್ಲಿ ಮಳೆ ಬರುವಂತೆ, ಹಳ್ಳ ಕೊಳ್ಳಗಳು ತುಂಬಿ ಹರಿಯುವಂತೆ ಮಾಡ್ತಾ ಇರೋದನ್ನು ನಾವೆಲ್ಲ ನೋಡಿದ್ದೇವೆ. ಅದರ ಜೊತೆಗೆ ಇಲ್ಲಿ ಅತ್ಯಂತ ಸ್ವಚ್ಛವಾಗಿರುವಂಥ ಗಾಳಿ, ಸ್ವಚ್ಛವಾಗಿರುವಂಥ ನೀರು, ಸ್ವಚ್ಛವಾಗಿರುವಂಥ ಒಂದು ಪರಿಸರ. ಈಗ ನೋಡ್ತೀರಿ ಎಷ್ಟು ಆಹ್ಲಾದಕರವಾಗಿರುವಂಥ ಗಾಳಿ ಬೀಸ್ತದೆ. ಇಂಥದ್ದು ನಮಗೆ ಯಾವ ನಗರ ಪ್ರದೇಶದಲ್ಲಿಯೂ ದೊರೀಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪರಿಶುದ್ಧವಾಗಿರುವಂಥ ಗಾಳಿ. ಭಾರತ ಸರ್ಕಾರದವರು ಸರ್ವೆ ಮಾಡಿದಾಗ ಗದಗ ಪ್ರದೇಶ ಇಡೀ ದೇಶದಲ್ಲಿ ಅತ್ಯಂತ ಪರಿಶುದ್ಧವಾಗಿರುವಂಥ ಗಾಳಿಯನ್ನು ಹೊಂದಿದಂಥ ಪ್ರದೇಶ ಅಂತ ಹೇಳಿ ಸರ್ಟಿಫಿಕೇಟ್ ಕೊಟ್ಟಿರುವುದನ್ನು ತಾವೆಲ್ಲ ಗಮನಿಸಿದ್ದೀರಿ. ಈ ಒಂದು ಹಿನ್ನೆಲೆಯಲ್ಲಿ ಸ್ವಚ್ಛ ಗಾಳಿ, ಯಾಕಂದರೆ ಈಗಾಗಲೇ ನೀರನ್ನು ನಾವು ಮಲಿನಗೊಳಿಸಿಬಿಟ್ಟಿದ್ದೀವಿ. ಈಗೆಲ್ಲ ಹಣ ಕೊಟ್ಟು ನೀರು ಕುಡಿಯಾಕತ್ತೀವಿ. ಈಗ ಎಲ್ಲ ಮೊದಲು ಕೆರೆ ಹಳ್ಳ ಬಾವಿಗಳಲ್ಲಿ ಆರಾಮಾಗಿ ನೀರು ಕುಡಿದು ಸಂತೃಪ್ತಿಯಿಂದ ಬದುಕ್ತಿದ್ದೀವಿ. ಈಗ ಹದಿನಾಲ್ಕು ರೂಪಾಯಿಗೆ ಲೀಟ್ರು, ಹದಿನೈದು ರೂಪಾಯಿಗೆ ಲೀಟ್ರು ನೀರು ನಾವು ಎಲ್ಲ ಖರೀದಿ ಮಾಡ್ಕೊಂಡು ಕುಡಿಯಾಕತ್ತೀವಿ. ನಾವು ಇದೇ ರೀತಿ ಪರಿಸರವನ್ನು ಹಾಳು ಮಾಡಿದರೆ ಮುಂದೆ ಗಾಳಿಯನ್ನು ಕೂಡ ಖರೀದಿ ಮಾಡಿಕೊಂಡು ನಾವು ಜೀವಿಸಬೇಕಾಗ್ತದೆ. ಯಾಕಂದ್ರೆ ಈ ಕೊರೋನಾ ಕಾಲದಲ್ಲಿ ಆಕ್ಸಿಜನ್ಗೆ ಎಷ್ಟು ಮಹತ್ವ ಬಂತು ಅನ್ನೋದು ತಮಗೆಲ್ಲ ತಿಳಿದಿರುವಂಥ ಸಂಗತಿ. ಯಾರು ಇಂಥ ಪರಿಶುದ್ಧವಾಗಿರುವಂಥ ಗಾಳಿಯನ್ನು ನಿತ್ಯವೂ ಉಸಿರಾಡಿಸ್ತಾರೆ ಅವರಿಗೆ ಯಾವ ಕೊರೋನಾದಿಂದ ಏನೂ ಭಯ ಇಲ್ಲ.
ಕುಂದ್ರಾಕ ಬರಲ್ಲ, ಮತ್ತೆ ಮ್ಯಾಗ ಎದ್ದು ನಿಂದಿರ್ತದೆ.
ಅಷ್ಟು ಒಳ್ಳೆಯ ಗಾಳಿಯನ್ನು, ಆಕ್ಸಿಜನ್ ಉಳ್ಳಂಥ ಗಾಳಿಯನ್ನು ಕೊಡುವಂಥ ಪ್ರದೇಶ ಇದು.
ಅದ್ರ ಜೊತೆಗೆ ಇದು ಖನಿಜ ಪ್ರದೇಶ. ಇಲ್ಲಿ ಸಾಕಷ್ಟು ಮ್ಯಾಂಗನೀಸ್ ಇದೆ, ಐರನ್ ಇದೆ, ಗೋಲ್ಡ್ ಇದೆ. ಇದು ಅಂಥ ಒಂದು ಸಮೃದ್ಧ ಪ್ರದೇಶ. ಅದರ ಜೊತೆಗೆ ಈ ಒಂದು ಪ್ರದೇಶದಲ್ಲಿ ಬಹಳಷ್ಟು ಆಯುರ್ವೇದ ಔಷಧೀಯ ಸಸ್ಯಗಳು ಅದಾವ. ಆ ಸಸ್ಯಗಳನ್ನು ಹುಡುಕೊಂಡು ಉತ್ತರ ಭಾರತದಿಂದ ಇವತ್ತು ಆಯುರ್ವೇದ ಪಂಡಿತರು, ತಜ್ಞರು ಈ ಭಾಗಕ್ಕೆ ಬಂದು ಇಲ್ಲಿ ಕೆಲ ಕಾಲ ನೆಲೆ ನಿಂತು ಇಲ್ಲಿರುವಂಥ ವನಸ್ಪತಿಗಳನ್ನು ಸಂಗ್ರಹಿಸಿಕೊಂಡು ಉತ್ತರ ಭಾರತಕ್ಕೆ ಹೋಗಿರೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಇಲ್ಲಿ ಜೀವ ವೈವಿಧ್ಯ, ಅನೇಕ ಪ್ರಾಣಿಗಳು ಕೂಡ ನಮ್ಮ ಅರಣ್ಯ ಅಧಿಕಾರಿಗಳು ಹೇಳಿದರು ನಿಮಗೆ, ಇಲ್ಲಿ ಸಾಕಷ್ಟು ಪ್ರಾಣಿಗಳು ಜೀವ ವೈವಿಧ್ಯದಿಂದ ಕೂಡಿರುವಂಥ ಪ್ರದೇಶ ಇದು ಅಂಥೇಳಿ. ನಿಮಗೆಲ್ಲ ಈಗ ಅಡ್ಡಾಡಕ್ಕೆ ಹೋದ್ರೆ ಪ್ರಾಣಿಗಳು ಸಿಕ್ಕುವು ಎಲ್ಲ ಗೊತ್ತಿಲ್ಲ, ಯಾಕಂದ್ರೆ ಯಾವಾಗಲೂ ಪ್ರಾಣಿಗಳು ನಿಶಾಚರ, ಅವು ರಾತ್ರಿನೇ ತಿರುಗ್ತಾವ. ಆದ್ರೆ ಮೂಢನಂಬಿಕೆಯನ್ನು ನಂಬುದಾದ್ರೆ ನಾವು ಇವತ್ತು ನರಿ ನೋಡಿದೀವಿ ಬರುವಾಗ, ಅಂದ್ರೆ ಭಾಳ ಶುಭ ದಿನ ಅಂತ ತಿಳ್ಕೊಂಡಿವಿ. ಯಾಕಂದ್ರೆ ಅದು ರಸ್ತೆ ಮೇಲೇನೆ ಬಂದು ಬಿಡುತ್ತೆ ನರಿ ಅದು. ಅಂದ್ರೆ ಇಲ್ಲಿ ಸಾಕಷ್ಟು ನರಿ, ತೋಳ, ಚಿರತೆ, ಜಿಂಕೆ, ಕಡವೆ ಇಂಥ ಅನೇಕ ಪ್ರಾಣಿಗಳು ಇಲ್ಲಿ ವಾಸ ಮಾಡ್ತಾ ಇದ್ದಾವೆ. ಹೀಗಾಗಿ ಈ ಒಂದು ಪ್ರದೇಶ ಜೀವ ವೈವಿಧ್ಯದಿಂದ, ಸಸ್ಯ ವೈವಿಧ್ಯದಿಂದ ಕೂಡಿರುವಂಥ ಒಂದು ಪ್ರದೇಶ. ಇಂಥ ಪ್ರದೇಶವನ್ನು ರಕ್ಷಣೆ ಮಾಡಬೇಕಾಗಿರುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ. ಪರಿಸರ ರಕ್ಷಣೆ ಆದರೆ ನಾವು ಉಳಿತೀವಿ. ಯಾಕಂದ್ರೆ ಮನುಷ್ಯ ಪರಿಸರದ ಶಿಶು, ಮನುಷ್ಯನನ್ನು ಸಂರಕ್ಷಣೆ ಮಾಡೋದೇ ಪರಿಸರ. ಹಾಗಾಗಿ ಪರಿಸರವನ್ನು ನಾವು ರಕ್ಷಣೆ ಮಾಡಿದರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡ್ತದೆ ಅನ್ನೋದನ್ನು ನಾವು ಯಾವ ಕಾಲಕ್ಕೂ ಮರಿಬಾರ್ದು. ಇವತ್ತು ಇಲ್ಲಿ ಗಣಿಗಾರಿಕೆ ನಡಿಬಾರ್ದು ಅಂತ ಅನೇಕ ದಿನಗಳಿಂದ ಹೋರಾಟ ಎಲ್ಲ ಮಾಡ್ಕೊಂಡು ಬಂದಿರುವಂಥದ್ದು. ಅದರ ಬಗ್ಗೆ ಮಾಹಿತಿಯನ್ನು ನಿಮಗೆಲ್ಲರಿಗೂ ನಾವು ಒದಗಿಸ್ತೇವೆ. ಯಾಕಂದ್ರೆ ನೀವೆಲ್ಲ ಪ್ರತಿಭಾವಂತರು, ಪತ್ರಕರ್ತರು, ನಾಡಿನ ನೆಲ ಜಲ ಸಂರಕ್ಷಣೆಗಾಗಿ ನಿರಂತರವಾಗಿ ಶ್ರಮಿಸುವಂಥ ಕೆಲಸವನ್ನು ಒಂದೊಂದು ಸಾರಿ ಜೀವದ ಹಂಗು ದೊರೆದು ನೀವೆಲ್ಲ ಈ ಒಂದು ನೆಲ ಜಲ ರಕ್ಷಣೆಗಾಗಿ ಹೋರಾಟ ಮಾಡ್ತಿರೋದನ್ನು ನಾವೆಲ್ಲ ಪ್ರತ್ಯಕ್ಷವಾಗಿ ಕಂಡಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಪ್ರದೇಶವನ್ನು ರಕ್ಷಣೆ ಮಾಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ತಾವು ಕೂಡ ಇಲ್ಲಿ ಆಗಮಿಸಿದ್ದೀರಿ. ಇಲ್ಲಿ ಏನಾದರೂ ಗಣಿಗಾರಿಕೆ ನಡೆದರೆ, ಈಗಾಗಲೇ ವಿಂಡ್ ಮಿಲ್ಗಳು ಬಂದ್ಬಿಟ್ಟಾವು ಸಾಕಷ್ಟು. ಅದರಿಂದ ಇಲ್ಲಿ ಸ್ವಲ್ಪ ಇಲ್ಲಿಯ ಶಾಂತತೆ, ಅಂದರೆ ವನ್ಯಜೀವಿಗಳಿಗೆ ಒಂದು ರೀತಿಯಲ್ಲಿ ತೊಂದರೆ ಆಗ್ತಾ ಇರೋದನ್ನು ನಾವೆಲ್ಲ ಗಮನಿಸಬೇಕು. ಇವತ್ತು ಕಾಡಿನಲ್ಲಿ ನಾವು ಮನುಷ್ಯರು ಹೋಗಿ ಗಲಾಟೆ ಮಾಡಿದ್ರೆ ಪ್ರಾಣಿಗಳು ನಾಡಿಗೆ ಬಂದು ಗಲಾಟೆ ಮಾಡ್ತಾವ. ಅದಕ್ಕೆ ಅವುಗಳ ಪ್ರದೇಶದಲ್ಲಿ ಅವು ಶಾಂತಿಯಿಂದ ಬದುಕೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಸಾಕಷ್ಟು ವಿಂಡ್ ಮಿಲ್ಗಳನ್ನು ಮಾಡೋದ್ರ ಮೂಲಕ ಇವತ್ತು ಈ ಪರಿಸರದಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದ್ದಾವೆ. ಆದರೆ ಇವತ್ತು ಹೋರಾಟದ ಫಲವಾಗಿ ಕಪ್ಪತ್ತಗುಡ್ಡವನ್ನು ವನ್ಯಜೀವಿ ಧಾಮ ಅಂಥೇಳಿ ಸರ್ಕಾರ ಘೋಷಣೆ ಮಾಡಿರುವಂಥದ್ದು ನಮಗೆಲ್ಲ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ನಾವು ಇದನ್ನು ಸಂರಕ್ಷಿತ ಅರಣ್ಯ ಪ್ರದೇಶ ಮಾಡಿರಿ ಅಂಥೇಳಿ ಮನವಿ ಕೊಟ್ಟಿದ್ದೀವಿ. ನಮ್ಮ ಬೆಳಗಾವಿ ಜಿಲ್ಲೆಯ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಅದಕ್ಕಿಂತಲೂ ಹೆಚ್ಚಿಂದ ಕೊಟ್ಟರು ನಮಗೆ. ಬರೇ ಪ ಸಂರಕ್ಷಿತ ಅರಣ್ಯ ಪ್ರದೇಶ ಬೇಡ, ಇದನ್ನು ವನ್ಯಜೀವಿ ಧಾಮವನ್ನಾಗಿ ಘೋಷಣೆ ಮಾಡೋಣ ಅಂಥೇಳಿ ಅವರು ಅದನ್ನು ಘೋಷಣೆ ಮಾಡಿ ಈ ಭಾಗಕ್ಕೆ ಒಂದು ವಿಶೇಷವಾಗಿರುವಂತಹ ಪ್ರಾಮುಖ್ಯತೆಯನ್ನು ಅವರು ತಂದುಕೊಟ್ಟರು. ಆದರೆ ವನ್ಯಜೀವಿ ಧಾಮ ಅದು ಇನ್ನೂ ಅಭಿವೃದ್ಧಿ ಹೊಂದಬೇಕಾದಂಥ ಅವಶ್ಯಕತೆ ಇದೆ. ಸಾಕಷ್ಟು ಕೆಲಸ ಆಗಬೇಕು. ನಾವು ಅನೇಕ ಸಂದರ್ಭಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದೇವೆ. ಈ ಒಂದು ಪ್ರದೇಶದಲ್ಲಿ ಒಂದು ಪ್ರವಾಸೋದ್ಯಮಿಯನ್ನು ಬೆಳೆಸೋದ್ರ ಮೂಲಕ ಈ ಕಾಡನ್ನು ಸಂರಕ್ಷಣೆ ಮಾಡೋದ್ರ ಜೊತೆಗೆ ಸರ್ಕಾರಕ್ಕೂ ಕೂಡ ನೀವು ಆದಾಯವನ್ನು ಮಾಡ್ಕೊಳ್ಬೋದು. ಯಾಕಂದ್ರೆ ಕಾಡಿನ ರಕ್ಷಣೆ ಆಗ್ಬೇಕು. ಕಾಡಿನಲ್ಲಿ ಅನೇಕ ಜನ ಇವತ್ತು ನಮ್ಮ ಜನ ಬದುಕ್ತಾ ಇದ್ದಾರೆ. ಕಾಡಿನ ಕಾಡನ್ನೇ ಅವಲಂಬಿಸಿ ಬದುಕುವಂಥ ಅನೇಕ ಜನ ಈ ಭಾಗದಲ್ಲಿದ್ದಾರೆ. ಅವರು ಇಲ್ಲಿ ಬೆಳೆಯುವಂಥ ಹಣ್ಣು ಹಂಪಲುಗಳನ್ನು ಮಾರಾಟ ಮಾಡಿ ತಮ್ಮ ಬದುಕನ್ನು ನಿರ್ವಹಿಸ್ತಾ ಇರ್ತಾರೆ. ಇಲ್ಲಿ ದನ ಕರಗಳನ್ನು ಮೇಯಿಸ್ಕೊಳ್ಳೋದ್ರ ಮೂಲಕ ಹಾ ಹಾಲು ಮೊಸರು ಎಲ್ಲ ಮಾರಾಟ ಮಾಡಿ ತಮ್ಮ ಬದುಕನ್ನು ನಿರ್ವಹಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿರುವಂಥ ಅನೇಕ ತಾಂಡಗಳು ಇವತ್ತು ಈ ಒಂದು ಕಪ್ಪತ್ತಗುಡ್ಡದ ಮೇಲೆ ಆಶ್ರಿತವಾಗಿವೆ ಅನ್ನೋದನ್ನು ನಾವು ಮರಿಬಾರ್ದು. ಒಂದು ವೇಳೆ ಏನಾದರೂ ಇಲ್ಲಿ ಗಣಿಗಾರಿಕೆ ನಡೆದು ಬಿಟ್ಟರೆ ಖಂಡಿತವಾಗಿಯೂ ನಾವೆಲ್ಲ ಗಮನಿಸಬೇಕು. ಇವತ್ತು ವಯನಾಡಿನಲ್ಲಿ ಏನಾಗಿದೆ, ಕಳೆದ ವರ್ಷ ಕೊಡಗಿನಲ್ಲಿ ಏನಾಯಿತು, ಅದೇ ಇಲ್ಲಿ ಕೂಡ ಆಗ್ತದೆ. ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕಂದ್ರೆ ಇವತ್ತು ಆ ರೀತಿಯ ಅನಾಹುತಗಳು ಆಗಬಾರ್ದು ಅಂದರೆ ನಾವು ಕಪ್ಪತ್ತಗುಡ್ಡ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆದಂತೆ ನೋಡ್ಕೊಳ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಇತ್ತೀಚೆಗೆ ಒಂದು ವಿಷಾದದ ಸಂಗತಿ ಏನು ಅಂದರೆ, ಈ ಒಂದು ಸಂರಕ್ಷಿತ ಅರಣ್ಯ ಪ್ರದೇಶ ವನ್ಯಜೀವಿ ಧಾಮದ ಸುತ್ತಲೂ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸೂಕ್ಷ್ಮ ವಲಯ ಅಂತ ಹೇಳಿ ಮೊದಲು ಸರ್ಕಾರ ಘೋಷಣೆ ಮಾಡಿತ್ತು. ಇತ್ತೀಚೆಗೆ ಅದನ್ನು ಒಂದು ಕಿಲೋಮೀಟರ್ ವ್ಯಾಪ್ತಿಗೆ ಇಳಿಸಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ರೀತಿ ಸೂಕ್ಷ್ಮ ವಲಯ ಪ್ರದೇಶವನ್ನು ಕಡಿಮೆ ಮಾಡ್ತಾ ಬಂದರೆ ಕಪ್ಪತ್ತಗುಡ್ಡದಲ್ಲಿ ಮತ್ತೆ ಗಣಿಗಾರಿಕೆ ನಡೀಬಹುದು ಅನ್ನುವಂಥ ಒಂದು ಆತಂಕ ನಮ್ಮೆಲ್ಲರನ್ನ ಕಾಡ್ತಾ ಇದೆ. ಈ ದಿಶೆಯಲ್ಲಿ ನಿಮ್ಮೆಲ್ಲರಲ್ಲಿ ಒಂದು ಮನವಿ ಏನು ಅಂದರೆ, ಈ ಒಂದು ಸೂಕ್ಷ್ಮ ವಲಯ ಪ್ರದೇಶವನ್ನು ಹತ್ತು ಕಿಲೋಮೀಟರ್ ವ್ಯಾಪ್ತಿಗೆ ಅದನ್ನು ಬೆಳೆಸಬೇಕು. ಯಾಕಂದ್ರೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿರುವಂಥ ಈ ಒಂದು ವನ್ಯಜೀವಿ ಮಂಡಳಿಯ ಒಂದು ಸಭೆಯಲ್ಲಿ ಇದನ್ನು ತೀರ್ಮಾನ ತೆಗೆದುಕೊಳ್ಬೇಕು. ಆ ದಿಸೆಯಲ್ಲಿ ತಾವೆಲ್ಲರೂ ಸರ್ಕಾರದ ಗಮನ ಸೆಳೀತೀರಿ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಒಟ್ಟಾರೆ ಅತ್ಯಂತ ಸುಂದರವಾಗಿರುವಂಥ ಪರಿಶುದ್ಧ ಪ್ರದೇಶವನ್ನು ಹೊಂದಿರುವಂಥ ಈ ಒಂದು ಪರಿಸರ ಉಳಿದ್ರೆ ಇಲ್ಲಿರುವಂಥ ಜನರು ಉಳಿತಾರೆ. ಒಂದು ವೇಳೆ ಗಣಿಗಾರಿಕೆ ನಡೆದ್ಬಿಟ್ರೆ ಇಲ್ಲಿರುವ ಎಲ್ಲ ತಾಂಡಗಳು ಭೂಮಿಯಲ್ಲಿ ಕುಸಿದು ಹೋಗುವಂಥ ಒಂದು ಸಂದರ್ಭ ಇದೆ. ಯಾಕಂದ್ರೆ ವಯನಾಡಿನಲ್ಲಿರುವಂಥ ಅರಣ್ಯ ಪ್ರದೇಶಕ್ಕೂ ಈ ಒಂದು ಅರಣ್ಯ ಪ್ರದೇಶಕ್ಕೂ ಹೆಚ್ಚಿನ ವ್ಯತ್ಯಾಸ ಏನೂ ಇಲ್ಲ. ಇಲ್ಲಿ ಏನಾದರೂ ರಿಸಾರ್ಟ್ಗಳು ಪ್ರಾರಂಭ ಆದರೆ, ಬೇರೆ ಬೇರೆ ಚಟುವಟಿಕೆಗಳು ಇಲ್ಲಿ ಪ್ರಾರಂಭ ಆಗಿಬಿಟ್ರೆ ಈ ಒಂದು ಪ್ರದೇಶ ಹಾಳಾಗ್ತದೆ. ಈ ಭಾಗದಲ್ಲಿ ವಾಸಿಸುವಂಥ ಜನರಿಗೂ ಕೂಡ ತೊಂದರೆ ಆಗ್ತದೆ. ಆ ದಿಸೆಯಲ್ಲಿ ತಾವೆಲ್ಲ ಬಹಳ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ ಸರ್ಕಾರದ ಗಮನ ಸೆಳೀಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ತಾವೆಲ್ಲ ಇಷ್ಟು ದೂರದಿಂದ ನಮ್ಮ ಮುರುಗೇಶ್ ಶಿವಪೂಜೆ ಅವರು ಎಲ್ಲರೂ ಬರ್ತೀವಿ ಅಂತ ಹೇಳಿದ್ರೆ, ಇಷ್ಟು ಜನ ನೀವು ಬರ್ತೀರೋ ಇಲ್ಲೋ ಅಂಥೇಳಿ ನನಗೆ ಡೌಟ್ ಇತ್ತು. ಏನೋ ಮುರುಗೇಶ್ ಹಂಗೆ ಹೇಳ್ತಾನೆ ಬಿಡಿ, ಯಾರು ಬರೋರು ಮನ್ಯಾಗ ಹೆಂಡ್ರು ಮಕ್ಕಳು ಬಿಟ್ಟು ಯಾರು ಬರ್ತಾರ ಅಂತ ಅಂದ್ಕೊಂಡಿದ್ದೀವಿ. ಆದ್ರೆ ನೀವೆಲ್ಲ ಅವನು ನಿರೀಕ್ಷೆ, ನಮ್ಮದು ನಿರೀಕ್ಷೆ ಏನಿತ್ತು ಐವತ್ತು ಜನರದು, ಅವನಿಗೆ ಎಂಬತ್ತು ಜನ ಬಂದಿದ್ದಾರೆ ಅಂತ ಹೇಳಿದಾಗ ಬಹಳ ಖುಷಿ ಆಯಿತು ನನಗೆ. ಇಷ್ಟು ಜನ ಬಂದು ಈ ಒಂದು ಕಪ್ಪತ್ತಗುಡ್ಡ ಪ್ರದೇಶವನ್ನು ಸಂತೋಷದಿಂದ ನೋಡಿ ಎಂಜಾಯ್ ಮಾಡಿ. ಯಾಕಂದ್ರೆ ಇದು ನಿಮ್ಮ ಮನಸ್ಸಿನಲ್ಲಿ ಈ ಕಪ್ಪತ್ತಗುಡ್ಡ ಇತ್ತು ಅಂದ್ರೆ ಇದರ ರಕ್ಷಣೆಗಾಗಿ ನೀವು ನಿರಂತರ ಪ್ರಯತ್ನ ಮಾಡೇ ಮಾಡ್ತೀರಿ. ನಾವು ಏನು ಹೇಳಬೇಕಾಗಿಲ್ಲ ಅವಾಗ. ಆ ಒಂದು ಹಿನ್ನೆಲೆಯಲ್ಲಿ ನೀವು ಎಲ್ಲರೂ ಬಂದು ಕಪ್ಪತ್ತಗುಡ್ಡದ ವೀಕ್ಷಣೆ ಮಾಡಿ ಇಲ್ಲಿರುವಂಥ ಪರಿಸರವನ್ನು ಪ್ರತ್ಯಕ್ಷವಾಗಿ ನೋಡಿ ಸಂತೋಷಪಟ್ಟಿದ್ದೀರಿ. ನಿಮ್ಮ ಸಂತೋಷವೇ ನಮಗೆ ಸಂತೋಷ. ಏನಕ್ಕೇನ ಪ್ರಕಾರೇನ ಯಸ್ಯ ಕಶ್ಯಾಪಿ ದೇಹಿನಃ ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವೇಶ್ವರ ಪೂಜನ. ಮತ್ತ ನಿಮಗೆಲ್ಲರಿಗೂ ಏನೊಂದು ಸಂತೋಷ ಆಗಿದೆ, ಅದು ಇವತ್ತು ನಮಗೆ ಈಶ್ವರನ ಸೇವೆ ಮಾಡಿದಂಗೆ ಆಯಿತು ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಷ್ಟು ಒಳ್ಳೆಯ ರೀತಿಯಲ್ಲಿ ತಾವೆಲ್ಲ ಈ ಒಂದು ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಿ. ಇದೇ ರೀತಿ ಮತ್ತೆ ಮತ್ತೆ ನೀವೆಲ್ಲ ಬರಬೇಕು, ಪರಿಸರವನ್ನು ಉಳಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ಶರಣು.